ಆ ಮತ್ತ ಬೀಗ್ರ ಅಡಿಗೆ ಹೆಂಗಿತ್ರಿ? ಆ, ಚಲೋ ಇತ್ತೇನ್ರಿ? ಮತ್ತ ನಿಮ್ ಮನ್ಸಿಗೆ ಬಂತ ಇಲ್ಲ? ಬಡವ್ರದು ನೀವು ನೋಡಿದ್ರ ಬಂಗಾರ ತಾಟ್ನಾಗ ಬೆಳ್ಳಿ ಚಮಚದಾಗ ಉಣ್ಣಂತಾರು, ನಮ್ದು ಸ್ಟೀಲಿನ ತಾಟು. ಆಮೇಲೆ ನೀವು ಮೃಷ್ಟಾನ್ನ ಉಣ್ಣಾರು, ನಮ್ದು ರೊಟ್ಟಿ ಪಲ್ಯ ಇಂಥದ್ದು. ಆ, ಪಾಪ ನಿಮಗ ಏನ್ ಅನ್ನಿಸ್ತಾ ಏನ? ಏ ನಾವು ಅಂಥದೆಲ್ಲ ಅಡಿಗೆ ಬಗ್ಗೆ ಅನ್ನಪೂರ್ಣೇಶ್ವರಿ ರೀ ಈಕಿ. ಆ ಅನ್ನಪೂರ್ಣೇಶ್ವರಿ ನಾವು ಸೊಪ್ಪು ಮಾಡಂಗಿಲ್ಲ. ನಾವು ಏನೇ ಇರ್ಲಿ ಕಣ್ಣಿಗೆ ಹೊತ್ಕೊಂಡ್ ತಿಂತೀವಿ. ಅದು ರೊಟ್ಟಿ ಪಲ್ಯನಾರ ಆಗೋಲ್ತಕ್ಕ, ಸಕ್ಕರೆ ತುಪ್ಪನಾರ ಆಗಿರ್ವಲ್ತಕ್ಕ. ಆ ಕೈಗೆ ಚಿಕ್ಕಿದ್ದೆ ಬಾಯಿಗೆ ಹೋಗಿದ್ದೆ ಅದ. ನಾವು ಹಂಗೆಲ್ಲ ಸೊಪ್ಪು ಮಾಡಂಗಿಲ್ಲ ಬಿಡ್ರಿ. ನಮ್ಗ ದೇವ್ರು ಕೊಟ್ಟನ, ಆದ್ರ ನಾವು ಯಾವತ್ತೂ ಸೊಪ್ಪು ಮಾಡಂಗಿಲ್ಲ. ನಾವು ಎಲ್ಲ ಬಡವರು ಬಗ್ರು ಅಂತ ದಾನ ಧರ್ಮ ಪೂಜೆ ಪುನಸ್ಕಾರ ಇಂಥವೆಲ್ಲ ಮಾಡ್ತೀವಿ. ನಮ್ಮ ಶ್ರೀಮಂತಿಕೆ ಐತೆ ಅಂತ ನೀನ್ ಬಂಗಾರ ಇದನ್ ತಿನ್ನಕ್ಕಾಗತ್ತೇನ್ರಿ? ಅಂದ ಅನ್ನ ರೊಟ್ಟಿ ಪಲ್ಯನೆಲ್ಲ ತಿನ್ಬೇಕು ಅಷ್ಟೇ. ನಿಮ್ಕಿಂತ ಒಂಚೂರು ಜಾಸ್ತಿ ತುಪ್ಪದಾಗ ಮಾಡಿರ್ತೀವಿ ಅಷ್ಟೇ. ಆ, ನಾವು ಹಂಗಾರಿ ಹಿಂಗೆಲ್ಲ ಸೊಪ್ಪು ಮಾಡಂಗಿಲ್ಲ ತಗೋರಿ. ನೀವು ಮಾಡಿದ ಅಡಿಗೆ ಅದ್ರ ರುಚಿ ಇತ್ತು ನೋಡ್ರಿ. ಅದು ಏನಾಗ್ಲ್ರಿ, ಅದೇನ ಅಂತಾರಲ್ಲ, ಶ್ರೀಮಂತಿಕೆ ನೋಡ್ ಚಂದ ಬಡವ್ರ ಊಟ ಚಂದ ಅಂತಾರಲ್ಲ, ಅಡಿಗೆ ಭಾಳ ಚಲೋ ಆಗೈತ್ ನೋಡ್ರಿ, ರುಚಿ ಆಗೈತ್ ನೋಡ್ರಿ. ಏ, ಅಂದಂಗ ಯಾರು ಮಾಡಿದ್ರಿ? ಆ, ನ- ಹೌದಾ, ಚಲೋ ಆಗಿತ್ತನ್ರಿ. ಆ, ಅದು ಇಲ್ಲಿ ಇಲ್ಲಿ ನಿಂತಾರಲ್ರಿ, ಆ, ಇವ್ರಿಬ್ರು ಮಾಡ್ಯಾರ ನೋಡ್ರಿ. ಯಾರೀ ಅವ್ರಿಬ್ರು? ನಿಮ್ಮ ಮನೆ ಅಡಿಗೆ ಮಾಡೋ ಕೆಲಸದಾರೇನ್ರಿ ಅವ್ರು?
ಹಾ, ಇ- ಇಲ್ರಿ, ಇವರು ಇಲ್ಲದಲ್ರಿ, ಇವರು ನಮ್ಮ ದೊಡ್ಡ ಸೊಸಿ, ನಮ್ಮ ಅವ್ವನ್ ದೊಡ್ಡ ಸೊಸಿರಿ ಈಕಿ. ನಮ್ಮ ದೊಡ್ಡ ಅಣ್ಣನ ಹೆಂಡ್ತಿ ಅತ್ತಿಗಿರಿ. ಅವರು ಯಾಣೆ ಸೊಸಿರಿ, ನಮ್ಮ ಅವ್ವನ ಯಾಣೆ ಸೊಸಿರಿ, ಯಾಣೆ ಅಣ್ಣನ ಹೆಂಡತಿ ಅತ್ತಿಗಿರಿ ನಮ್ಗ. ಹ್ಮ್ ಇವ್ರಿಬ್ರು ನಮ್ಮ ಅಣ್ಣರ ಹೆಂಡ್ರಿ. ಇವ್ರೇ ರೀ ಅಡಿಗೆ ಮಾಡಿದ್ದು.
ಅಯ್ಯೋ, ನಾನು ಅವ್ರು ನೋಡಿ ಅಡಿಗೆ ಮಾಡಾಕ ಒಳಗ ಅಡಿಗೆ ಮನ್ಯಾಗ ನಿಂತಿದ್ರಲ್ಲ, ಅಡಿಗೆ ಮಾಡ ಆಳ್ ಅಂತ ತಿಳ್ಕೊಂಡಿದ್ದೆ. ಅಯ್ಯ ಅಲ್ಲ, ನಿಮ್ ಸ್ವಸ್ಥರು ಅಂತೀರಿ, ಮೈ ಮ್ಯಾಗ ಒಂದಿಟ್ ಬಂಗಾರ ಇಲ್ಲ, ಒಂದ್ ಚಲೋ ಸೀರೆ ಇಲ್ಲ. ಅಲ್ಲ ಮಾಸಿದ್ ಸೀರಿ, ಆ ಮಕ ಅನ್ನೋದ್ ಬಾಳ ಇಟ್ಟೈತಿ. ಪಾಪ ಯಾವಾಗ ಉಂಡವ ಏನ್ ಕತಿನ. ಅಲ್ಲ ಮೈ ಮ್ಯಾಗ ಒಂದ್ ತುಂಡ್ ಬಂಗಾರ ಇಲ್ಲ ಏನಿಲ್ಲ. ಅಲ್ಲ ನಿಮ್ ಸ್ವಸ್ಥರು ಅಂತೀರಿ, ಹಿಂಗನ್ರಿ ಯಾರದು? ಯಾಕ ನಂಗ ಅನುಮಾನ ಬರತೈತ್ರಿ. ಅಲ್ಲ ನಮ್ಮ ಯಾರು ಮತ್ತೆ ಅದೇನ ಅಂತಾರಲ್ಲ, ನನ್ ಮಗಳು ನಿಮ್ಮ ಮನೆಗ್ ಕೊಟ್ಟು ಮತ್ತೆ ಆಕಿನ ಹಿಂಗ ಮಾಡ್ತಾರೆ ಹೆಂಗ ಮತ್ತೆ? ಏ ಆ, ಇಲ್ರಿ, ಅವರು ಇವತ್ತು ಮುಂಜಾನೆ ಹತ್ರ ನೀವು ಬರ್ತೀವಂತ ಅಂದದಕ್ಕೆ ಪಾಪ ಎಲ್ಲ ಒಂಚೂರು ಅಡಿಗೆ ಮಾಡೋದ್ರಾಗ ಸ್ವಲ್ಪ ಇದಾದ್ರಲ್ರಿ, ಹಂಗಾಗಿ ಅವ್ರು ಒಂಚೂರು ಸ್ವಲ್ಪ ಬಿಸಿಲು ಒಂದ್ ಜಗ್ಗಿ ಐತ್ ನೋಡ್ರಿ, ಒಲಿ ಮುಂದ್ ಮಾಡೋದಲ್ಲ, ಹಂಗಾಗಿ ಒಂಚೂರು ಮಕ್ಕ ಬಾಡ್ದಂಗ ಆಗೈತಿ. ಇಲ್ಲ ಅಂದ್ರೆ ಅವ್ರು ಎಲ್ಲ ಜಗ್ಗಿರ್ತಾರೆ. ಆಮೇಲೆ ಬಂಗಾರ ಸಾಮಾನು ಅವರ ಬಿಚ್ಚಿಟ್ಟಾರಿ, ಜಾಸ್ತಿ ಹಾಕೊಳಂಗಿಲ್ರಿ ಅವ್ರು ನನ್ನ ಸೊಸ್ತ್ರಿಬ್ರು. ಯಾಕಂದ್ರ ಅದು ಒಲಿ ಮುಂದ್ ನಿಂತ್ ಮಾಡ್ತಾರಲ್ರಿ, ಬಂಗಾರ ಎಲ್ಲ ಸುಡ್ತಾವ್ ನೋಡ್ರಿ, ಬೆಂಕಿ ಬೆಂಕಿ ಅದಂಗ ಆಕಾವ್ ಇನ್ನೊಂಚೂರು ಮೈ ಮೇಲೆ. ಈ ಬ್ಯಾಸಿಗೆ ಸುಮ್ಮನ ಮೈ ಮೇಗಿನ ಬಟ್ಟೆ ಒಂದ್ ನಮ್ನಿ ಉಗಿ ಆಡ್ತಿರ್ತಾವ, ಏನ್ ಬಂಗಾರ ಸಾಮಾನ್ ಇದಾಗಂಗಿಲ್ಲನ್ರಿ, ಹಂಗಾಗಿ ಸ್ವಲ್ಪ ಬಿಚ್ಚಿಟ್ಟಾರಿ. ಈಕಿ ನನ್ ದೊಡ್ಡ ಸೊಸಿ ಅದಾಳಲ್ರಿ, ಆ, ರತ್ನ, ಅಕ್ಕಿ ಒಂಚೂರು ಹೊಟ್ಟಿಲ್ ಅದಾಳ್ರಿ ಈಗ ಎರಡ್ ತಿಂಗಳ ಆತ್ರಿ ಈಗ. ಆ, ಅದಕ್ಕೆ ಆಕಿನೂ ಸ್ವಲ್ಪ ಯಾಕ ಮೈ ಮ್ಯಾಗ ಬಂಗಾರ ಹಾಕೊಳಂಗ ಆಗಲ್ತ್ರಿ ಅತ್ತಿ ಅಂತ ಆಕಿನೂ ಬಿಚ್ಚಿಟ್ಟಾಳ್ರಿ. ಆಕಿ ನನ್ ಸಣ್ಣ ಸೊಸಿ ಬಾರಿ ಚಾಲಕ್ರಿ ಅದಲ್ರಿ ಆಕಿ, ಎಣದಕ್ಕೆ ಅತ್ತಾಗಿತ್ತ ಓಡಾಡೋದ್ ಜಾಸ್ತಿ ರೀ. ಅವು ಓಡಾಡ ಮುಂದೆ ಎಲ್ಲಾರು ಬಿಚ್ಚಿ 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 ಭೂತವತ್ತಿ ಅಂತ ಆಕಿನೂ ಬಿಚ್ಚಿಟ್ಟಾಳ್ರಿ. ಹಂಗಾಗಿ ಬಿಚ್ಚಿಟ್ಟಾರ್ರಿ ಅವ್ರಿಗೆ. ಅಯ್ಯೋ ಜಗ್ಗಿ ಐತ್ರಿ ಬಂಗಾರ, ನಾನು ಜಗ್ಗಿ ಮಾಡ್ಸ್ಬಿಟ್ಟೇನ್ರಿ, ಹಾಕೊಳ್ಳೋ ನೋಡ್ರಿ. ಅಯ್ಯೋ, ಇವ ನೋಡ್ರಿ ಹಿಂಗ ನೋಡ್ರಿ, ಈಗಿನ ಹುಡುಗಿಯರು ಏನ್ ಬಂಗಾರ ಬೇಡ ಅಂತಾರ ನೋಡ್ರಿ. ಅಯ್ಯ ಅದು ಅದು ಮಾತ್ರ ಕರೆ ಬಿಡ್ರಿ. ನನ್ನ ಮಗಳು ನೋಡ್ರಿ, ಅದ್ ನೋಡ್ರಿ ನೋಡ್ರಿ ಹೆಂಗ್ ನಿಂತ ನೋಡ್ರಿ ಸೀತಾ, ಎಷ್ಟರ ಬಂಗಾರ ಐತ್ರಿ ಮನ್ಯಾಗ, ಕುಂದ್ರ ಕುರ್ಚಿಲಿಂದ ಹಿಡಿದು ಪೈಕೇನವರೆಗೂ ಬಂಗಾರ ಮಾಡ್ಸಿವ್ರಿ. ನನ್ನ ಮಗಳು ಒಂದ್ ಗುಂಜಿ ಬಂಗಾರ ಹಾಕೋಬೇಕಂದ್ರ ಒಂದ್ ನಮ್ನಿ ಹಂಗ ಹೊಡೆದಾಡ್ತಾಳ, ನನ್ನ ಬಂಗಾರವಲ್ಲ ನನ್ನ ಬೆಳ್ಳಿವಲ್ಲ, ಸಿಂಪಲ್ ಆಗಿರ್ತೀನಿ ಸಿಂಪಲ್ ಆಗಿರ್ತೀನಿ ಅಂತಾಳ್ರಿ. ಅಷ್ಟು ವಜ್ರ ವೈಡೂರ್ಯ ಅಸ್ತ್ರ ವಸ್ತ್ರ ಹೊಡ ಹೆಂಗ್ ಅದಾವ್ರಿ ನೋಡ್ರಿ. ಇದನ್ನ ಸಿಗಾಕೊಂಡ್ ನಿಂತ್ ನೋಡ್ರಿ ಅಲ್ಲೇ, ಅದನ್ನ ಯಾವಾಗ ಬಿಚ್ಚಿ ಬಂದ್ಬಿಟ್ಲ ಅಲ್ಲೇ ನೋಡ್ರಿ.
ಈ ರೇಷ್ಮೆ ಸೀರೆ, ರೇಷ್ಮೆ ಲಂಗ ಇಂಥವೆಲ್ಲ ಅಂತ ಅಷ್ಟಿಷ್ಟ ಅದಾವ್ರಿ. ಈ ನೋಡ್ರಿ ಇದೊಂದ್ ಚೂಡಿ ಇಂಥ ಹಾಕೊಂಡ್ ಬಂದ್ಬಿಡ್ತಾರ್ರಿ. ಮೈ ಮ್ಯಾಗ ಒಂದ್ ಗುಂಜಿ ಬಂಗಾರ ಹಾಕೊಳಂಗಿಲ್ಲ ನೋಡ್ರಿ, ಬಿಚ್ಚಿ ಹೋಗೋದ್ ಬಂದ್ಬಿಡ್ತಾರ. ನನಗೆ ಇಷ್ಟ ಇಲ್ಲ, ನಂಗೆ ಇಷ್ಟ ಇಲ್ಲ, ನಂಗೆ ಇಷ್ಟ ಇಲ್ಲ, ಸಿಂಪಲ್ ಇರ್ಬೇಕು, ಸಿಂಪಲ್ ಇರ್ಬೇಕಂತ ನೋಡ್ರಿ. ಹಾ ಹೌದ್ ಹೌದ್ರಿ. ಹಾ ಇವು ಇವು ನನ್ ಸೊಸ್ತ್ರನ ಹಂಗ ನೋಡ್ರಿ. ಹಾ ಈಕಿ ಈ ಸಸಿನ ಹಂಗ ಅದಾವ ನೋಡ್ರಿ. ಹಂಗಿದ್ರೆ ಇವ್ರಿಗೆ ಏನ ನೋಡ್ರಿ, ಅವಾಗ ನಮ್ ಕಾಲ್ದಾಗ ಇತ್ತು ನೋಡ್ರಿ ಮಣ ಮಣ ಬಂಗಾರ, ಅದ್ ಏನ್ ಕೆಜಿ ಗಟ್ಲೆ ಇದ್ರು ಹಾಕೊಂಡ್ ನಿಂದಿರ್ತಿದ್ರಿ. ಆ ಇನ್ನ ಹಾಕ್ರಿ ಇನ್ನ ಹಾಕ್ರಿ ಅಂತಿದ್ರಿ. ಆದ್ರೆ ಈಗಿನವ ಏನಿದ್ರು ಒಲ್ಲೆ ಅಂತವ್ರಿ, ಬರೇ ಒಂದೇನೋ ಒಂದ್ ಸಿಂಪಲ್ ಇರ್ಬೇಕು ಸಿಂಪಲ್ ಇರ್ಬೇಕು ಅಂತ ನಿಂತ್ಬಿಡ್ತಾರ್ರಿ. ಅಲ್ರಿ ಅತ್ತಿಯರ, ನಮ್ಮ ಮನ್ಯಾಗ ನಾವು ಅಡಿಗೆ ಮಾಡಾಕ, ಬಟ್ಟಿ ಒಗ್ಯಾಕ, ಕಸ ಹೊಡ್ಯಾಕ, ಆಮೇಲೆ ಕಲ್ಲು ಒರ್ಸಕ್ಕ, ಬಾಂಡೆ ತಿಕ್ಕಕ್ಕ, ಅಂಗಳ ಕಸ ಹೊಡ್ಯಾಕ ಪ್ರತಿಯೊಂದಕ್ಕೂ ನಾವು ಆಳ್ ಇಟ್ಕೊಂಡಿವ್ರಿ. ಅಲ್ರಿ ಇವ್ರಿಬ್ರು ಸ್ವಸ್ಥರು ಅಡಿಗೆ ಮನ್ಯಾಗ ಆ ನಮ್ನಿ ಬಿಸಿಲು ಆ ಇಷ್ಟು ಒಲಿ ಮುಂದ ಪಾಪ ಹೊಟ್ಟಿಲದಳಂತ ಒಲಿ ಮುಂದೆ ನಿಂತ್ಕೊಂಡು ಅಷ್ಟೆಲ್ಲ ಮಾಡಕ್ ಹಚ್ಚಾರಲ್ರಿ. ಇವ್ರ ಮನ್ಯಾಗ ಅಡಿಗೆ ಮಾಡಕ್ ಆಳಿಲ್ಲಲ್ರಿ ಅತ್ತಿಯರ. ನಾಳೆ ನಮ್ ಸೀತಾನ ಏನಾರ ನಾವ್ ಇಲ್ಲಿ ಕೊಟ್ವಿ ಅಂದ್ರ ಮತ್ತ ಆಕಿನ ಹಿಂಗ ಒಲಿ ಮುಂದ ಬೇಯ್ಬೇಕಾಗತ್ತ. ಯವ್ವ ಯವ್ವ ಬ್ಯಾಡ್ರಿ ಅತ್ತಿಯರ, ನಮ್ ಸೀತಾನು ನಮ್ನೆ ರಾಣಿ ರಾಣಿ ಹಂಗ ಇಟ್ಕೊಂಡಿವಿ, ಇಲ್ಲಿ ಬಂದು ಈ ಇರಾಗ ಒಲಿ ಮುಂದ ಬೇಯ್ಬೇಕಾಗತ್ರಿ ಈಕಿ. ಅಲ್ರಿ ಅತ್ತಿಯರ, ಹೆಂಗ್ರಿ ನೀವು ಆಕಿ ಹೇಳ್ತಂತ ಹಂಗ ಕುಣೆ ಕಟ್ಬಿಟ್ರಲ್ಲ. ಅಯ್ಯ ಹೌದ್ ನೋಡು ದೀಪ, ನನಗೆ ಅದು ಅದ್ರ ಕಡೆ ಲಕ್ಷಣ ಇಲ್ದಂಗ ಆತ್ ನೋಡು. ಅಯ್ಯಯ್ಯಯ್ಯೇ ಅಲ್ಲ ಹೌದಲ್ರಿ ಬೀಗ್ರ, ಅಲ್ಲ ನಿಮ್ ಹುಡುಗಿ ಪಾಪ ಹೊಟ್ಟೆಲದಳ ಅಂತಾರೆ ದೊಡ್ಡ ಸಸಿ. ಅಲ್ಲ ಒಲಿ ಮುಂದ ಅಡಿಗೆ ಮಾಡಕ್ ಹಚ್ಚಿರಲ್ರಿ. ಅಲ್ಲ ಹೊಟ್ಟೆಲಿದ್ದಾಗ ಒಂಚೂರ್ ಅಡಿಗೆ ವಾಸನೆ ಬಂತಂದ್ರ ವಾಂತಿ ಬರತ್ರಿ. ಆಮೇಲೆ ಹೊಟ್ಟೆಲಿದ್ದಾಗ ಸುಸ್ತು ಪಾಪ ಜಗ್ಗಿ ತ್ರಾಸ ಇರುತ್ರಿ. ಅಂತಾದು ಮುಂಜಾನೆ ಅಡಿಗೆ ಮಾಡೈತಂತೈತಿ ಪಾಪ, ಉಂಡಾಳ ಇಲ್ಲ ಪಾಪ ಇನ್ನ ಇಷ್ಟೊತ್ತಾದ್ರೂನು. ಅಲ್ರಿ ಹೊಟ್ಟೆಲಿ ಹೆಣ್ಮಗಳನ್ನ ಅಡಿಗೆ ಮಾಡಕ್ ಹಚ್ಚಿರಿ, ಆ ಮತ್ತ ಸ್ವಸ್ತ್ರನ ಅಡಿಗೆ ಮಾಡಕ್ ಹಚ್ಚಿರಿ, ಇಷ್ಟು ಶ್ರೀಮಂತಿಕೆ ಐತಂತೀರಿ, ಇದು ಏನ್ರಿ ಇದು? ನಮ್ಗೆ ಯಾಕ ನಮ್ ಸೀತನ ನಾಳೆ ನೀವ್ ಹಿಂಗ ಮಾಡ್ತಾರನ ಅನ್ಸಕತೈತ್ರಿ. ಅಯ್ಯ ಇಲ್ರಿ, ಅವ್ರ ಒಟ್ಟ ಅಡಿಗೆ ಮಾಡಂಗಿಲ್ರಿ ಅವ್ರು. ಇವತ್ತ ಇವತ್ತು ನೀವು ಬರ್ತೀನಿ ಅಂದಿದ್ದಕ್ಕ ಆಳು ಅದರಿ, ಅಡಿಗೆ ಮಾಡ ಆಳು ಅದಾರ ಅವರು. ಮತ್ತ ಅಮ್ಮ ಚಲೋ ಮಾಡ್ತಾರ ಇಲ್ಲ ಅತ್ತಿಯರ, ಯಾಕ್ ಬೇಕು ಅವ್ರ ಮತ್ತೆ ಚಲೋ ಮಾಡ್ಲಿಲ್ಲ ಅಂದ್ರ ಪಾಪ ಬಂದ್ ಬೀಗ್ರ ಮುಂದ ನಿಮ್ಗ ಮರ್ಯಾದೆ ಇದಾಗತ್ತ. ಅದಕ್ಕ ನಾವಿಬ್ರು ಸೇರಿ ಅಡಿಗೆ ಮಾಡ್ತೀವಿ, ಚಲೋ ಹೊತ್ತಿಗೆ ಹಂಗ ಹಂಗ ಬಳ್ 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 ಕಡ್ಕೊಳಂಗ್ ಮಾಡ್ತೀವಿ. ಆ, ಇವತ್ತೊಂದ್ ದಿವ್ಸ ಮಾಡ್ತೀವಿ, ಮತ್ತೆ ಆಮೇಲೆ ಬೇಕಿದ್ರೆ ಆಳು ಕಾಳು ಮಾಡೋಲ್ರಕ್ಕ, ಪಾಪ ಬಂದವ್ರ ಮನ್ಸಿಗೆ ನೋವು ಮಾಡಬಾರ್ದು ಅಂತೇಳಿ ಮಾಡತ್ತಾರ್ರಿ. ನಾ ಎಷ್ಟು ಬ್ಯಾಡ ಅಂದೇನ್ರಿ ಕೇಳ್ರಿ ಅವ್ರನ್ನ, ಅಡಿಗೆ ಮಾಡ್ಬೇಡ್ರಿ, ಅಡಿಗೆ ಮನೆಗೆ ಹೋಗ್ಬೇಡ್ರಿ, ಆಮೇಲೆ ಹೊಟ್ಟೆಲದಳ ಪಾಪ ಬೈಕಿ ಏನಾರ ಇರ್ತಾವು, ಏನ್ ಬೇಕು ಮಾಡ್ಸ್ಕೊಂಡ್ ತಿನ್ನವ, ಹಂಗ ಹೋಗ್ಬೇಡ ಅಂತ ಹೇಳ್ತೀನಿ. ಇವತ್ತ ಪಾಪ ಹೋಗ್ಯಾಳ್ರಿ. ಈಗ ನಾ ಈಗ ನೋಡ್ರಿ ನಾಳೆಲಿಂದ ಅಡಿಗೆ ಮನೆ ಕಾಲ್ ಇಡ್ಸಿದ್ರಿ ಕೇಳ್ರಿ. ಆ ಇನ್ಮ್ಯಾಗ ಆಕಿ ಏನ್ ಹೊಟ್ಟೆಲದಳಲ್ರಿ, ಏನ್ ಕೇಳ್ತಾ ತಿನ್ನಕ್ ಅಲ್ಲೇ ಅಲ್ಲೇ ಹೋಗುತ್ ನೋಡ್ರಿ ಇನ್ಮೇಲೆ ಆಕಿಗೆ. ನೋಡ್ರಿ ಬೇಕಿದ್ರೆ ಅಯ್ಯ ಇವ್ರನ್ನ ಹಿಂಗ್ ನೋಡ್ಕೋತೀನಂತ ಇನ್ ನನ್ ಬಂಗಾರ ಸೊಸಿ, ಸಣ್ಣ ಮಗನ್ ಸೊಸಿ, ಕಿರೇ ಸೊಸಿ, ಆ ಆಕಿನ ಚಂದ ನೋಡ್ಕೊಳಲ್ಲನ್ರಿ. ನೋಡ್ರಿ ಬೇಕಿದ್ರೆ ನಾಳೆ ಇವ್ರಿಬ್ಬರನ್ನ ಹೆಂಗ್ ನೋಡ್ಕೋತೀನಿ ಅದ್ರ ಹತ್ತು ಪಟ್ಟು ಅವ್ರ ನೋಡ್ಕೋತೀನಿ ನೋಡ್ರಿ.
ಅಲ್ಲಲ್ಲಿ ಲಕ್ಷ್ಮಿ, ನಮ್ಮ ಮನೆ ನಮ್ಮ ಸೊಸಿನ ಅಲ್ಲ ಅಡಿಗೆ ಮಾಡೋದು, ನಮ್ಮ ಮನ್ಯಾಗ ನಮ್ಮ ಸೊಸಿನಲ್ಲ ಕಲ್ಲು ಒರ್ಸೋದು ನೆಲ ಒರ್ಸೋದು ಆ, ಎಲ್ಲ ಮಾಡೋದು, ನೀನೇನು ಹಿಂಗ ಅನ್ನಕತ್ತಿಲ್ಲಲೇ?
ಯವ್ವ ಯವ್ವ, ಅಲ್ಲ ಯಾವಾಗಾರ ನೋಡು ಏನು ನೆನಪಿರಂಗಿಲ್ಲ ನನ್ ಗಂಡ ಹುಚ್ಚುಮುಳಗ, ಇವತ್ತ ಎಲ್ಲ ನೆನಪಾಗತ್ತೆ. ಇದಕ್ಕೇನ್ ಮರು ಐತೆ ಏನ್ ನೆನಪೈತೆ, ಇದಕ್ಕೆ ಏನ ತಿಳಿವಲ್ತು. ಅಲ್ಲ ಹೋಗಿ ಹೋಗಿ ನಾವ್ ಎಲ್ಲಿ ಬಂದೀವಿ ಏನದೀವಿ, ಒಂದ್ ನನ್ ಸೊಸಿ ಏನ ಮಾಡ್ತಾಳ ಅಂತಂದು ಹೇಳ್ತಾನಲ್ಲ. ಯವ್ವ ಯವ್ವ ಏನ್ ಬಂತ ಯವ್ವ ಇದಕ್ಕ. ಅಯ್ಯ ನಿನ್ನ ಕಲ್ಲು ಹೋಗಿಲಿ ಮರ್ವಿಗೆ ಎಲ್ಲಾ ಮರ್ತಿರ್ತಿದಿ, ಇವತ್ತೇನ ಯಪ್ಪ ಎಲ್ಲಾ ನೆನಪಾತಲ್ಲ ನಿನಗ. ಬಾಯ್ ಮುಚ್ಕೊ ಸುಮ್ನಿರ ನಿನ್ನ ನಿನ್ನ.
ಮಾವರ ಮಾವರ ಸುಮ್ನಿರ್ರಿ, ಮರ್ಯಾದೆ ತೆಗಿಬೇಡ್ರಿ, ಸುಮ್ನಿರ್ರಿ. ನಾವೇನೇ ಇಲ್ಲಿ ಬಿಲ್ಡಪ್ ಕುತ್ಕೊಂಡು ಒಂಚೂರು ಏನೋ ಇದ್ದೀವಿ, ನೀವೇನ್ ಮರ್ಯಾದೆ ತೆಗಿಯಕತ್ತಿರಲ್ಲ, ಸುಮ್ನಿಂದ್ರಿ.
ಹಾ ಸುಮ್ಮನಿಂದರ್ಲ. ಹ್ಞೂ ಆತ ಆತ್ ತಗೋ ಸುಸಿ, ಸುಮ್ಮನೆ ಇರ್ತೀನಿ, ಸುಮ್ಮನಿರು.
ಅಲ್ಲ ಬೀಗ್ರಿ ಏನ ಅಂದ್ರಲ್ರಿ, ನಿಮ್ ಮನ್ಯಾಗ ನಿಮ್ ಸೊಸಿನ ಮಾಡ್ತಾಳ್ರೆ, ಮತ್ತ ಆಳು ಕಾಳು ಅಂದ್ರಲ್ಲ? ಅಯ್ಯ ಅದೇನ್ರಿ, ಅದು ನಿಮ್ಗೊಂದ್ ಹೇಳದ ಮರ್ತೇನೆ ನೋಡ್ರಿ. ರಾಮು ಹೇಳಿಲ್ಲನಪ್ಪ ನಿಮ್ಮ ಅವರಿಗೆ? ಆ ಮರ್ತಿದ್ದಂಗ ಅದೇನ ಪಾಪ. ಏನಿಲ್ರಿ, ನಮ್ಮ ಮನೆಯವ್ರದ್ರಿ ಒಂಚೂರು ಯಾವಾಗಾರ ಒಂದೊಂದು ಟೈಮು ಅದು ಟ್ಯೂಬ್ಲೈಟ್ ಪಕ್ಕ ಪಕ್ಕ ಅಂತ ಮಾಡ್ದತ್ತಲ್ರಿ, ಹತ್ತದು ಆರದು ಹತ್ತದು ಆರದು ಮಾಡಿ ಒಂದೊಂದ್ಸಲಕ್ಕೆ ಹತ್ತಿ ಬಿಡುತ್ರಿ, ಇಲ್ಲಾಂದ್ರೆ ಒಂದ್ಸಲ ಆಫ್ ಆಗ್ಬಿಡುತ್ರಿ. ಹಂಗ್ರಿ ನಮ್ಮ ಮನೆಯವ್ರದ್ದು. ಯಾಕಂದ್ರ ಜಗ್ಗಿ ದುಡ್ದು ಬಿಟ್ಟಾರ್ರಿ ವಯಸ್ಸಿದ್ದಾಗ, ಪುರ್ಸತಿ ಇಲ್ದಂಗ ದುಡ್ದು ದುಡ್ದು ಅದೇನ ಟಸ್ ಏನ ಅಂತಾರಲ್ರಿ, ಹ್ಮ್ ಬಾಳ ದುಡ್ದು ದುಡ್ದು ಮಾನಸಿಕವಾಗಿ ಒತ್ತಡವಾಗಿ ಅವ್ರಿಗೆ ಯಾವಾಗ ಅವಾಗ ಮರ್ತು ಬಿಡ್ತಾರ್ರಿ, ಹಿಂದಿಂದ ಮುಂದಿಂದ ಎಲ್ಲ ಮರ್ತು ಬಿಡ್ತಾರೆ. ಒಂದೊಂದ್ಸಲ ನೆನಪು ಬಂತು ಹಂಗ ಒಂದ್ ಏನೇನೋ ನೆನಪು ಮಾಡ್ಕೊಂಡು ಏನೇನೋ ಮಾತಾಡ್ತಿರ್ತಾರ್ರಿ. ಹಾ ಹಂಗ್ರಿ ಒಂದೊಂದ್ಸಲ ನಾರ್ಮಲ್ ಆಗಿರ್ತಾರ್ರಿ. ಹಂಗ್ರಿ ಅವರು ಜಗ್ಗಿ ದುಡ್ದು ಗಳಿಸಿ ಆ ಎಲ್ಲ ಟೆನ್ಷನ್ ರೀ. ಅಲ್ರಿ ಒಂದ್ ಊರಾಗ ಎರಡ್ ಊರಾಗ ಆಸ್ತಿ ಆದ್ರ ಒಂದ್ ಕೋಟಿ ಎರಡ್ ಕೋಟಿ ಆದ್ರ ಹಂಗ ಅಲ್ರಿ, ಎಲ್ಲಿ ತಂದ್ ಲೆಕ್ಕ ಇಲ್ರಿ, ಎಲ್ಲಾ ಕಡೆದು ನೋಡ್ಕೋಬೇಕು, ಎಲ್ಲಾ ಲೆಕ್ಕ ಮಾಡ್ಕೋಬೇಕು, ಪ್ರತಿಯೊಂದ್ ಕಡೆ ಕಣ್ಣಿಡ್ಬೇಕಲ್ರಿ. ಹಂಗಾಗಿ ಅವ್ರಿಗೆ ಒಂಚೂರು ಅದೇನ ಟಸ ಪಸ್ಸ ಅಂತಾರ್ರಿ, ಹಂಗಾಗಿ ಹಂಗಾಗಿತ್ತಂತ್ರಿ. ಆ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ ನೀವು. ಹೌದ್ರಾ? ಹಾ ಹಾ ಇರ್ಬೇಕ್ ಇರ್ಬೇಕ್ರಿ. ಅಲ್ರಿ ನಮ್ಮ ಇಲ್ಲೊಂದ್ ನಾಲ್ಕು ಸುತ್ತಮುತ್ತಲ ಹಳ್ಳ್ಯಾಗ ಒಂಚೂರು ಆಸ್ತಿ ಇದ್ದಿದ್ ನೋಡ್ಕೊಳಕನೆ ನಾನು ಮತ್ ನಮ್ ಲೆಕ್ಕಾಚಾರ ನನ್ನ ಮಕ್ಳು ಇಬ್ರು ಈ ಒಬ್ಬ ಮಗ ಇಷ್ಟು ಮಂದಿ ಆದ್ರನ ಇನ್ನವರೆಗೂ ನಮ್ಗೆ ತಲಿ ಹಿಡಿದು ಕೇಸರದ್ ತಲಿ ಭ್ರಷ್ಟಾಗಿ ಹೋಗಿರ್ತೈತ್ರಿ. ಇನ್ನ ಪಾಪ ಅವರು ಅಷ್ಟು ಆಸ್ತಿ ಅಂದ್ರ ಆ ಮತ್ತ ಪಾಪ ಆಗಿರ್ತೈತ್ ಬಿಡ್ರಿ, ಆಗಿರ್ತೈತ್ ಬಿಡ್ರಿ, ಹೋಲ್ ಬಿಡ್ರಿ ಪಾಪ. ಅಲ್ಲ ದಣ್ಕೊಂಬಂದ್ರಿ, ಊಟ ಮಾಡಿರಿ, ದೂರ ಊರ್ಲಿಂದ್ರ ಬಂದಿರಿ, ಈಗ ಉಂಡಿರೆಲ್ಲ ಹೋಗ್ರಿ, ಕಣ್ಣು ನಿದ್ದೆ ಬರತ್ತ, ಆರಾಮ್ ಮಕ್ಕೋರಿ. ಏನೇನದ್ದು ಮುಂಜಾನೆ ಮಾತಾಡೋಣಂತ, ಹೋ ಮಕ್ಕೋ ಹೋಗ್ರಿ. ರಾಮು ಹೋ ಹೋಗಿ ಎಲ್ಲರಿಗೂ ಬೆಡ್ರೂಮ್ ತೋರ್ಸು. ನನ್ನ ಸೊಸಿಗೆ ಅದು ಹೇಳಿನಲ್ಲ, ನನ್ನ ಸೊಸಿಗೆ ಅದು ಒಂದು ಬೆಡ್ರೂಮ್ ಐತಲ್ಲ, ಅದು ನನ್ನ ಸೊಸಿಗೆ, ಉಳ್ಕದೆಲ್ಲರಿಗೂ ಬೆಡ್ರೂಮ್ ತೋರ್ಸೋಗಪ್ಪ. ಹೋ ಪಾಪ ದಣ್ಕೊಂಡ್ರ ಮಕ್ಕೋತಾರ, ಹೋಗು ಕರ್ಕೊಂಡು.
ಹ್ಞೂ ಯವ್ವ ಆತು, ಬರ್ರಿ ಅತ್ತಿ ಮಾವ ಬರ್ರಿ, ಅಣ್ಣ ಅದು ಮಾವರ ಅಕ್ಕಾರ ಬರ್ರಿ, ಹೋಗೊಂಬರ್ರಿ ಮೇಲೆ ಹೋಗೊಂಬರ್ರಿ. ಸೀತಾ ಬಾ ಮ್ಯಾಲೆ ಹೋಗೊಂಬರ್ರಿ.
ಇಲ್ಲೋಡ, ನಾನು ನಿಮ್ಮಿಬ್ಬರು ಹೇಳಕತ್ತೀನಿ, ಸರಿಗೆ ಕೇಳ್ಕೊರಿ. ನಾಳೆಯಿಂದ ಅಡಿಗೆ ಮನೆಗೆ ಹೋಗ್ಬೇಡ್ರಿ, ಹಿಂಗೆ ಹಿಂಗ್ ದರಿದ್ರಗತೆ ಮಕ್ಕ ಇಟ್ಕೊಂಡು ಜೋತ್ ಬಿಟ್ಕೊಂಡು ಇರ್ಬೇಡ್ರಿ. ಇವ ನೋಡು ಬೀಗ್ತಿ ಆಗ್ಲೇ ಕಂಡು ಹಿಡಿದ್ಬಿಟ್ಲು, ಹೆಂಗದಾರಲ್ಲ ಇವರು ಹಿಂಗೆ ನೋಡ್ಕೊಂತಾರ ನಾಳೆ ನನ್ನ ಮಗಳನ್ನ ಅಂತಂದು. ಆಮೇಲೆ ಅವ್ರಿಗೆ ನಮ್ಮ ಮದ್ವೆ ಮಾಡ್ಕೊಡ್ಲಿಲ್ಲ ಅಂದ್ರೆ ಆಸ್ತಿ ಪಾಸ್ತಿ ಎಲ್ಲ ಕೈ ಬಿಟ್ಟು ಹೋಗುತ್ತ. ಹಾ ಅವ್ರ ಆಸ್ತಿ ನಮಗೆ ಏನು ಕೊಡಂಗೇ ಇಲ್ಲ ಆಮೇಲೆ. ಅದಕ್ಕೆ ನೋಡು ನಾಳೆ ನಾನು ಹೇಳ್ತೀನಿ ನೋಡು, ಯಾರು ಏನು ಕೆಲಸ ಮಾಡಕ್ ಹೋಗ್ಬೇಡ್ರಿ. ಆ ಹಿಂದ ಇವ್ರು ಅದಾರಲ್ಲ, ಎಲ್ಲ ಹೆಣ್ಮಕ್ಳು ಅದಾರಲ್ಲ, ಎಲ್ಲರಿಗೂ ಹೇಳು ಅಡಿಗೆ ಮಾಡಕ ಅವರೆಲ್ಲ ಅವ್ರಿಗೆಲ್ಲ ಒಂದಿಷ್ಟು ಒಂದ್ ನಾಲ್ಕು ಮಂದಿ ಅಡಿಗೆ ಮಾಡಕ ಹೇಳು. ಆ ಆಮೇಲೆ ನೀನು ಹೋಟೆಲ್ ಅದಿದಿ, ನೀನು ಬಾಳ ಇದ್ರಲ್ಲಿಂತ್ರ ಇರು. ಆ ಬೀಗ್ತಿದ್ದಾಗಂತೂ ಅಗ್ದಿ ರಾಣಿಗತೆ ಇರು, ಯಾಕಂದ್ರ ಮತ್ ನಾನು ಮರ್ಯಾದೆ ತೆಗಿಬೇಡ. ಚಂದಾಗಿ ಏನ್ ಬೇಕು ಅದ್ ಮಾಡ್ಸ್ಕೊಂಡ್ ತಿನ್ನು. ನಮ್ನಿ ಕಟ್ಟಿಗಿದ್ದಂಗ ಅದಿದೆ, ಅದಕ್ಕೆ ಅವ್ರು ಅನ್ನಕತ್ತಾರ ಏನ ಆ ಮತ್ತೆ ಅದು ಇದು ಅಂತಂದು ಏನಾರ ಮಾಡ್ಕೊಂಡ್ ತಿಂದ್ರಕ್ ಹೋಗ್ಬೇಡ್ರಿ ಇಬ್ರು. ಆ ಇನ್ಮೇಲೆ ಅಡಿಗೆ ಮನೆಗೆ ಹೋಗ್ಬೇಡ್ರಿ, ದನದ ಕೊಟ್ಟಿಗೆ ಹೋಗ್ಬೇಡ್ರಿ, ಕಸ ಬಳಿಬೇಡ್ರಿ, ಸಗಣಿ ಬಳಸ್ಬೇಡ್ರಿ, ಇನ್ನ ಕಲ ಕಲ್ಲು ಒರ್ಸೋದು, ಆ, ಕಸ ಹೊಡೆಯೋದು ಇಂಥವೇನು ಮಾಡ. ಏ ನೀನ್ ಬಸ್ರದಿಯಲ್ಲ ಮೊದಲು ನೀ ಮಾಡ್ಬೇಡ. ಹ್ಮ್ ಆರಾಮ ಇಬ್ರು ಸುಮ್ಮನೆ ಕುಂದ್ರಿ. ಅವರು ಬೀಗ್ತಿ ಅವ್ರು ಬೀಗ್ರು ಹೋಗೋವರೆಗೂ ಏನ ನಾ ಹೇಳ್ತೀನಿ, ನಾನು ಮರ್ಯಾದೆ ತೆಗಿಯಕ್ ಹೋಗ್ಬೇಡ್ರಿ. ಆ ಅಡಿಗೆ ಮಾಡಕ ಎಲ್ಲದಕ್ಕೂ ಆಳಿಗೆ ಹೇಳ್ರಿ, ಅಲ್ಲಿ ಅವರೆಲ್ಲ ಮಾಡ್ತಾರ, ನೀವು ಸುಮ್ಮನೆ ಅಟ್ಟೆ ಕುಂದ್ರಿ.
ಅಕ್ಕ ಏನವ ಇದು? ಯವ್ವ ಯವ್ವ ಅಕ್ಕ, ಸೀತಾ ಮನಿ ಕಾಲಿಟ್ಟ ಗಳಿಗೆಯಿಂದ ನಮ್ಮೆಲ್ಲ ಕಷ್ಟ ಪರಿಹಾರ ಆಗತ್ತ ಅನ್ಸಾಕತೈತಿ. ಅಲ್ಲಕ್ಕ, ನಿನಗ ರೆಸ್ಟ್ ಬೇಕಿತ್ತು, ನಿನಗ ಭಾಳ ತ್ರಾಸನ ಆಗಕತ್ತಿತ್ತು, ನನ್ಗೆ ಗೊತ್ತಿತ್ತು ನೀನು ಅಷ್ಟು ತ್ರಾಸ ಅನ್ಭವಿಸ್ಕೊಂತನ ಎಲ್ಲ ನೀನು ನುಂಗ್ಕೊಳಕತ್ತಿದ್ದಿ ಅಂತಂದು. ಆ ದೇವ್ರ ನಿನ್ಗಾಗಿ ಸೀತನ್ ಕಳ್ಸ್ಯಾನ ಅನ್ಸುತ್ತ. ಹ್ಮ್ ಹೋಲ್ ಬಿಡಕ್ಕ, ಈ ಇದ್ರಾಗರ ಚಂದಾಗಿ ಉಂಡು ತಿಂದು ಒಂದ್ ಸ್ವಲ್ಪ ಆರಾಮ್ ರೆಸ್ಟ್ ತಗೋ. ಆಮೇಲೆ ಇನ್ಮ್ಯಾಗರ ನಮ್ಗೆ ಈ ಕೆಲಸ ಈ ಜಂಜಾಟ ಎಲ್ಲ ತಪ್ಪಿ ನಾವು ಶ್ರೀಮಂತರು ಸ್ವಸ್ಥರು, ನಾವು ಚಂದ ಜೀವನ ಮಾಡ್ಬೋದು ಅನ್ನೋದು ಖುಷಿನಾದ್ರೂ ಅನ್ಭವಿಸ್ತೀವಿ. ಅವ್ರು ಎಷ್ಟು ದಿವ್ಸ ಇರ್ತಾರ ಅಷ್ಟು ದಿವ್ಸನಾದ್ರೂ ನೆಮ್ಮದಿಲಿಂತ್ರ ಇರ್ತೀವಲ್ಲ, ಸಾಕ್ ಬಿಡಕ್ಕ. ಈ ಆದ್ರೂ ಯಾಕೋ ಒಂಥರ ಮನ್ಸಿಗೆ ಸೀತಾ ಕಾಲಿಟ್ಟಾಗಿಂತ ಆಕಿ ಮಕ್ಕ ನೋಡ್ದಾಗಿಂದ ನಮಗೂ ಇನ್ಮ್ಯಾಗ ಒಳ್ಳೆ ದಿನಗಳು ಬಂದ್ವು ಅನ್ಸಾಕತೈತಕ್ಕ. ಹೌದೌದು ಮೀನಾಕ್ಷಿ, ನನಗೂ ಹಂಗ ಅನ್ಸಾತೈತಿ. ಪಾಪ ಭಾಳ ಒಳ್ಳೆ ಹುಡುಗಿ ಅದಾರ. ಆಮೇಲೆ ಬೀಗರು ಅವ್ರು ನೋಡಿ ಎಷ್ಟು ಒಳ್ಳೆಯದಾರ. ಅಲ್ಲ, ನಮ್ಮ ಅತ್ತಿ ಇಷ್ಟೇ ಶ್ರೀಮಂತದಾಳ, ಇಷ್ಟು ಉರ್ದಾಡ್ತಾಳ. ಅವರು ಎಷ್ಟು ಶ್ರೀಮಂತರದಾರ, ಒಂದು ಚೂರು ಜಂಬಿಲ್ಲ ಮನ್. ಆಮೇಲೆ ಅವರಿಗೆ ಈಕಿ ನಮ್ಮ ಅತ್ತಿಗತ್ತೆ ಕಟಕ್ತನ ಬುದ್ಧಿಲ್ಲ. ಅವ್ರು ನೋಡು ಮನುಷ್ಯರನ್ನ ಮನುಷ್ಯರ್ಗತೆನ ನೋಡ್ತಾರೆ, ಆಮೇಲೆ ಪ್ರೀತಿ ಕಾಳಜಿಲಿಂತ್ರ ನೋಡ್ತಾರೆ. ಅವ್ರು ನೋಡಿ ಎಷ್ಟು ಜಲ್ದಿ ಗೊತ್ತು ಮಾಡ್ಕೊಂಡ್ರು, ಹೊಟ್ಟಿಲ್ಲದಳ ಹೆಣ್ಮಗಳನ್ನ ಅಡಿಗೆ ಮುಂದೆ ಒಲಿ ಮುಂದೆ ನಿಂದ್ರಿಸಿರಿ, ಪಾಪಕ್ಕೆ ಎಷ್ಟು ತ್ರಾಸಾಗತ್ತ ಮಾಡಕ್ ಹಚ್ಬೇಡ್ರಿ ಅಂದ್ರು. ಮತ್ತೆ ಇಷ್ಟು ದಿವಸ ಆದ್ರೂ ಒಂದ್ ಮಾತು ಅಂದಿಲ್ಲ, ಇನ್ನ ಹೇಳಿ ಹೊಟ್ಟಿಲ್ಲದ ಅನ್ನೋದಿಲ್ದಂಗ ಒಗೆದು ಹೊಡೆಯೋದೆಲ್ಲ ಮಾಡಿದ್ಲು. ಹ್ಮ್ ಮತ್ತೆ ಈಗ ಅವ್ರು ಎಷ್ಟು ಒಳ್ಳೆಯವ್ರದಾರ ನೋಡ್ದಿಲ್ಲ, ಹಂಗ ಸೀತಾನು ಒಳ್ಳೆಕೆ ಇರ್ತಾಳ ನಮ್ಮ ಮನೆಗೆ. ಇನ್ಮ್ಯಾಗ ಬಂದಾಳಲ್ಲ ಆಕಿ ನಮ್ಮನ್ನ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂತ, ನಾವ ತಪ್ಪು ತಿಳ್ಕೊಂಡು ಎಲ್ಲ ಅತ್ತಿ ಕುಟಕ್ಕೆ ಸೇರ್ಕೊಂಡು ಆ ಶ್ರೀಮಂತಿಗೆ ಸ್ವಪ್ನಗ ನಮ್ಮನ್ನೆಲ್ಲಿ ಏನಾರ ಬೈಯೋದು ಹಿಂಗ್ ಮಾಡ್ತಾರನ ಅನ್ಕೊಂಡ್ವಿ. ಇಲ್ಲ ಆಳು ಯಾಕ ನನಗೂ ಇನ್ಮ್ಯಾಗ ನಮ್ಗೆ ಒಳ್ಳೆ ದಿನ ಬರ್ತಾವು ಅಂತ ಅನ್ಸಾಯ್ತೈತಿ. ಆಯ್ತು, ಹೆಂಗಾರ ಆಗಿ ಯಾರ್ದ ಒಂದ್ ರೂಪದಾಗ ಒಳ್ಳೇದಾದ್ರೆ ಸಾಕ್ ಬಿಡವ. ಬಾಕ ಈಗರ ಚಿಂತೆ ಬಿಟ್ಟು ಒಂಚೂರು ಊಟ ಮಾಡ್ಬಾ. ಮುಂಜಾನಿಂತ್ರ ಹಿಂಗ ಮಾಡಾತಿ ಯಾಕ ನೀನು? ಉಣಬಾ ಅಂದಂಗೆಲ್ಲ ಹಿಂಗ ಕೆಲಸ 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 ಅಂತಿದ್ದಿ. ಆಯ್ತಲ್ಲ, ಈಗ ಉಣಬಾ. ನಾಳೆಯಿಂದ ಹೆಂಗೋ ಅಡಿಗೆ ಮಾಡಕ್ ಆಳ್ ಬರ್ತಾರ, ಪ್ರತಿಯೊಂದಕ್ಕೂ ಆಳಿರ್ತಾರ. ಆಯ್ತವ, ಇನ್ಮ್ಯಾಗ ನೀನು ಅವ್ರು ಇರೋಷ್ಟು ದಿವ್ಸನಾರ ಬೀಗ್ರಿರೋ ತನಕ ಅಂತೂ ನಿನ್ಗ ನನಗ ಏನು ಕೆಲಸ ಹಚ್ಚಲ್ಲ ನಮ್ಮತ್ತಿ. ಅವ ಅಲ್ಲಿವರೆಗೂ ನಾರ ಒಂದ್ ಸ್ವಲ್ಪ ಚಂದಾಗಿ ಉಂಡು ತಿಂದು ನಿನಗೆ ಏನ್ ಬೇಕಾದ್ ಮಾಡ್ಸ್ಕೊಂಡು ತಿನ್ಬಾರ ಅಕ್ಕ. ನನಗೆ ಯಾಕ ನನಗೆ ನಿಂದ ಚಿಂತೆ ಆಗ್ಬಿಟ್ಟೈತಿ. ಬಾ ಈಗ ಜಲ್ದಿ ಬಾ, ಊಟ ಮಾಡಂಬಾ.
ಬರ್ರಿ ಅತ್ತಿಯರ ಮಾವಾರ, ಇದು ನಿಮ್ಮ ರೂಮ್ ನೋಡ್ರಿ. ನೀವು ಇಲ್ಲಿ ರೆಸ್ಟ್ ತಗೋರಿ. ನಾನು ಅಲ್ಲಿ ಇವ್ರಿಗೆ ಮಾವಾರಿಗೆ ಅಕ್ಕರಿಗೆ ಒಂಚೂರು ರೂಮ್ ತೋರಿಸಿ ಸೀತಾಗ ಒಂದು ರೂಮ್ ತೋರಿಸಿ ಬರ್ತೀನಿ ರೀ. ಮಕ್ಕೋರಿ, ಆರಾಮ್ ರೆಸ್ಟ್ ತಗೋರಿ, ಯಾವ ಚಿಂತೆ ಮಾಡಬೇಡ್ರಿ, ಏನು ಮಾಡಬೇಡ್ರಿ. ನಾನೆಲ್ಲ ಅದೀನಿ ರೀ, ನಾನೆಲ್ಲ ಹ್ಯಾಂಡಲ್ ಮಾಡ್ತೀನಿ. ನೀವು ಆರಾಮ್ ರೆಸ್ಟ್ ತಗೋರಿ. ಆಮೇಲೆ ನಾನು ಏನೇನು ಹೇಳ್ಬೇಕು ಮುಂಜಾನೆ ಹೇಳ್ತೀನಿ ರೀ, ಮತ್ತು ನಾಳೆ ಏನು ಮಾತಾಡ್ಬೇಕು ಅಂತಂದು. ಈ ಮಕ್ಕೋರಿ, ಯಾವ ಚಿಂತೆ ಮಾಡಬೇಡ್ರಿ, ಆರಾಮ್ ಮಕ್ಕೋರಿ.
ಆಯ್ತಪ್ಪ ರಾಮು, ನೀನ್ ಇರ್ಬೇಕಾದ್ರೆ ನಮ್ಗೆ ಯಾಕೆ ಚಿಂತೆಪ್ಪ, ಸಾಕು. ಆದ್ರೆ ಇಲ್ಲೇ ನಿಮ್ಮ ಮಾವಂದ ನೋಡಪ್ಪ, ಆಗ್ಲೇ ಏನೇ ಬಿಸ್ಬಿಟ್ಟಿದ್ ನೋಡ್ ಗದ್ಲನ. ಯಪ್ಪ ಯಪ್ಪ, ನನಗಂತೂ ಜೀವ ಬಾಯೇ ಬಂದ್ಬಿಟ್ಟೈತಪ್ಪ ಯಪ್ಪ. ಈ ಇದನ್ ಸಲುವಾಗಿ ನನಗೊಂದ್ ಅರ್ಧ ಅಂಜಿಕೆ ನೋಡ್ ನನಗ.
<laughs> ಹೋಲ್ ಬಿಡ್ರಿ, ಹೆಂಗೂ ಹೇಳೈತಲ್ಲ ಮರ್ವಿನ ಕಾಯಿಲೆ ಅಂತಂದು, ಅದನ್ನ ಇಟ್ಕೊಂಡು ಅವ್ರು ಏನು ಹೇಳಿದ್ರು ಎಲ್ಲ ಮರ್ತು ಏನೇನು ಮಾತಾಡ್ತಾರೆ ಅಂತಂದು ಏನೋ ಒಂದು ಮಾಡನ್ ತಗೋರಿ. ಅವ್ರದ್ದು ಬಿಟ್ಬಿಡ್ರಿ, ನಾ ಹೇಳ್ದಂಗೆ ಮುಂಜಾನೆ ನೀವು ಮಾತಾಡ್ರಿ ಅಂತ ತಗೋರಿ. ಮಕ್ಕೋರಿ ಮಕ್ಕೋರಿ, ಹೋಗಿ ಅಣ್ಣ ಅತಿ ಅಣ್ಣ ಅಕ್ಕಗ ಇದು ಅಣ್ಣ ಅಕ್ಕ ಅಂತೀನಿ, ಅಕ್ಕ ಮಾವಾಗ ಒಂಚೂರು ಹೋಗಿ ರೂಮ್ ತೋರ್ಸಿ ಬರ್ತೀನಿ ತಡ್ರಿ.
ಯಪ್ಪ ಯಪ್ಪ, ಹುಷಪ್ಪ, ಸಾಕಾಗೋತು ಈ ನಾಟಕ ಈ ಮಾತು. ಯವ್ವ ಯವ್ವ, ಜೀವ ಕೈ ಹಿಡ್ಕೊಂಡ ಮಾತಾಡ್ಬೇಕು ಆ ಬಡ್ಡಿ ಬಂಗಾರಮ್ಮನ್ ಕೊಟ್ಟಾಗ. ಯವ್ವ.
ಮಕ್ಕೋರಿ ಸಾಕು, ಮತ್ತೇನ್ ನಾಳೆ ಅವಾಂತರ ಮಾಡ್ಲಿಲ್ಲ ಅಂದ್ರೆ ಅಷ್ಟೇ ಸಾಕಪ್ಪ. ಯಪ್ಪ ದೇವ್ರಿ, ಮಕ್ಕೋರಿ. ಏನ್ ಮಾತಾಡ್ತೀರಿ? ಯಾವಾಗೂ ನೆನಪಿರ್ಲಾರ್ದು ಇವತ್ತು ನೆನಪು ಬಂದ್ಬಿಡ್ತೆ ಎಲ್ಲ ನಿಮಗ. ಬಿಡ್ಕರಿ.
ನೋಡ ಲಕ್ಷ್ಮಿ, ನೀ ನಾನು ಬೈಬೇಡ, ನಾನು ಬೈಬೇಡ ಅಂದ್ರೆ ಬೈಬೇಡ. ನನಗೆ ಯಾವಾಗ ನೋಡು ನೆನಪಿಲ್ಲ ನೆನಪಿಲ್ಲ ಅಂತಿದ್ದಿ. ಏನೋ ಒಂದ್ ನೆನಪು ಬಂದಿತ್ತು ಮಾತಾಡೀನಿ. ನೀನ್ ಹಂಗೆಲ್ಲ ಬೈಬೇಡ ನೋಡು. ಹ್ಞೂ ಆಯ್ತು ತಗೋ, ನಾಳೆಯಿಂದ ಬಾಯಿ ಮುಚ್ಕೊಂಡೇ ಇರ್ತೀನಿ. ಅಕ್ಕ, ಆ, ಮಾವ, ಆ, ಇದು ನಿಮ್ದು ನೋಡ್ರಿ ಬೆಡ್ರೂಮು. ಆರಾಮ್ ರೆಸ್ಟ್ ತಗೋರಿ, ಮಕ್ಕೋರಿ, ಯಾವ ಚಿಂತೆ ಮಾಡಬೇಡ್ರಿ. ಬೆಳಗ್ಗೆ ಎಲ್ಲ ನಾಷ್ಟ ಚಾ ಎಲ್ಲ ಆದ್ಮೇಲೆ ಮಾತಾಡೋಣ ಅಂತ, ಮಕ್ಕೋರಿ.
ಯವ್ವ ಯವ್ವ, ಇಲ್ಲಿ ನೋಡ್ರಿ ರೂಮ ಹಿಂಗೈತಿ. ಯವ್ವ ಬ ನೋಡ್ರಿ, ಆ ಬೆಡ್ ಯಾ ನಡ ದಪ್ಪ ಐತಿ. ಯಪ್ಪ ಯಪ್ಪ, ಅದ್ರ ಮಕ್ಕೊಂಬಿಟ್ರೆ ನಾವೇನ್ ಸಿಕ್ಕೊಂಡ ಬಿಡ್ತೀವಿ ಒಂದ್ ನಮ್ನಿ ಅಲ್ಲಾಗ ಹೋಗಿ ಮೆತ್ತಗ ಮಕ್ಕೊಂಡಂಗ ಆಗತ್ ನೋಡ್ರಿ. ಯವ್ವ ಯವ್ವ, ಏನ್ ಚಂದ ಐತ್ರಿ ರೂಮ್. ಅವಾಗ ಹಿಂದಿನ ಕಾಲದಾಗ ಮಹಾರಾಜರು ಇರ್ತಾವಲ್ಲ ರೂಮ್, ಹಂಗದ ನೋಡ್ರಿ. ಅಲ್ಲಿ ನೋಡ್ರಿ, ಸೋಫಾ ನೋಡ್ರಿ, ಲೈಟ್ ನೋಡ್ರಿ, ಯವ್ವ ಕಿಟಕಿ ನೋಡ್ರಿ ಅಂತ ಐತಿ, ಕರ್ಟನ್ ನೋಡ್ರಿ. ಯವ್ವ ಯವ್ವ ಯವ್ವ, ನೀವು ಗೌಡ್ರು, ನೀವು ಶ್ರೀಮಂತರು, ಈ ಲೆಕ್ಕಕ್ಕೆಲ್ಲದರ್ ಬಿಡ್ರಿ. ಏ ಎಲ್ಲ ನಾನ ಮಾಡ್ಬೇಕು, ಅಡಿಗೆ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಅದ ಒಂದ್ ಕಾಟ ಅಂತ ಕಬ್ಬಣ ಕಾಟ, ಅದ್ರ ಮ್ಯಾಗ ಗಾದಿ. ಅದು ನೋಡ್ರಿ ಗಾದಿ ಫುಲ್ ಮಕ್ಕೊಂಡ್ರು ನೆಲ್ಮ ಮಕ್ಕೊಂಡಂಗೈತಿ. ಅದು ಅಂತ ಜೀವನ ನಂದು. ಮತ್ತೆ ನಮ್ಮಪ್ಪ ನಮ್ಮ ದೊಡ್ಡ ಗೌಡ್ರ ಮನಿ ಕೊಟ್ರ ಅನ್ನೋರಂಗ ಕೊಟ್ರು. ಏನೈತಿ ಮನೆ ಬರಕ್ಕ? ಇಲ್ಲಿ ನೋಡ್ರಿ ಹೆಂಗೈತಿ, ಒಮ್ಮ ರಾಜ ರಾಜ ವೈಭವ ಐತಿ ನೋಡ್ರಿ ಇಲ್ಲಿ ಒಟ್ಟು. ಯಾವಾಗ ಕಂಡ್ರಿ? ಇವಾಗ ಒಟ್ ಕಾಣ್ರಿ.
ಲೇ, ಪಾಪ ಮಾಡಿ ದುಡ್ಡು ಗಳಿಸಿ ಮಾಡೋದೇನ್ ದೊಡ್ಡಾಗದ್ದಲ್ಲ, ನಾವು ನ್ಯಾಯವಾಗಿ ದುಡ್ದದ್ದು. ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಇದು ಪಾಪದ್ದು ಹರಾಮಿ, ಇನ್ನೊಬ್ರು ರಕ್ತ ಹೀರ್ ಮಾಡಿದ್ದು. ಇದಕ್ಕೇನ್ ಇದಕ್ಕೆ ಬೆಲೆ ಐತಾನೆ ಇದಕ್ಕೆ? ಬಾ, ಸುಮ್ ಬಾಯಿ ಮುಚ್ಕೊಂಡು ಬಿದ್ಕ ಬಾ. ಸೀತಾ, ಇದು ನಮ್ಮ ಬೆಡ್ರೂಮ್, ಬಾ, ನಾನು ನಿನ್ನಿಬ್ರು ಮಕ್ಕಳೊಂದು ಬಾ.
ಹಾ, ಏನ್ ಹೇಳಕತ್ತೀರಿ ನೀವು? ಅಲ್ಲ, ಹ್ಮ್, ಏ ನಾವಲ್ಲಪ್ಪ, ನಾವಲ್ಲ, ನಾ ಓಡೋಗ್ತೀನಿ ನೋಡ ನಾನು ಇಲ್ಲಿಂದ. ನೀವು ಸುಮ್ಮನೆ ಹಿಂಗೆಲ್ಲ ಜೋಕ್ ಮಾಡ್ಬೇಡ್ರಿ ನಂಗೆ.
ಅಲ್ಲ, ನಮ್ಮ ಮತ್ ಮ್ಯಾಗ ಎದಕ್ಕೆ ಕಳ್ಸಿಲ್ಲ? ಸೀತಾನ್ ಕರ್ಕೊಂಡು ಹೋಗು, ರೂಮು ತೋರ್ಸು ಅಂತಂದು. ನಮ್ಮವ್ ಸಿಗ್ನಲ್ ಸಿಗ್ನಲ್ ಕೊಟ್ಲ, ಹೋಗು ನೀನು ಆಕಿ ಇಬ್ರು ಮಸ್ತ್ ಬೆಡ್ರೂಮ್ದಾಗ ಮಕ್ಕೋರಿ. ಅದಕ್ಕಾಗಿ ನೋಡಿದೆ, ಸೊಸಿಗಾಗಿ ಸ್ಪೆಷಲ್ ಬೆಡ್ರೂಮ್ ಐತಲ್ಲ, ಸ್ಪೆಷಲ್ ಬೆಡ್ರೂಮ್ ಐತಲ್ಲ ಅಂತ ಕಳ್ಸ್ಯಾಳ. ಇದು ಯಾರ್ದು ಗೊತ್ತನ ಸ್ಪೆಷಲ್ ಬೆಡ್ರೂಮು? ನಂದು ನಿಮ್ದು ನಾಳೆ ಮದುವೆ ಆದ್ಮೇಲೆ ಇಲ್ಲೇ ಮಕ್ಕೊಳ್ಳೋದು, ಅದಕ್ಕಾಗೆ ಇರೋದು ಇದು ಬೆಡ್ರೂಮು.
ಹೌದಾ? ನಾವು ಮ್, ಅಂದ್ರೆ ಈಗ ಮಾಡ್ಸಿದ್ದ ಬೆಡ್ರೂಮ್ ಅಥವಾ ಮೊದ್ಲ ಮಾಡ್ಸಿದ್ದ? ಇದು ನಮ್ಗಂತ ಹೆಂಗ್ ಗೊತ್ತಾತ ಅವರಿಗೆ? ಅಲ್ಲ, ಈ ಮತ್ತೆ ನಿಮ್ ರೂಮ್ ಯಾವ್ದು? ನೀವೆಲ್ಲಿ ಮಕ್ಕೊಂತಿದ್ರಿ?
ಪಾಗಲ್, ಇದು ನಂದ ಬೆಡ್ರೂಮು. ನಮ್ಮವ್ವ ಇವತ್ತು ನೀನು ಹೊರ ಮಕ್ಕಳಲ್ಲ, ನಿಂದೇನೈತಲ್ಲಿ, ಆ ನಾನು ಸೊಸಿ ಬಿಟ್ಕೊಡ ಅಂತೇಳಿ ಅದಕ್ಕೆ ನಾನು ಸೊಸಿ ರೂಮು ಸೊಸಿ ರೂಮು ಅಂದ್ಲಲ್ಲ, ಅದಕ್ಕೆ ಅಂದ್ಲು, ಆ, ಇದು ನಂದು ಬೆಡ್ರೂಮು, ನೀವು ಬಂದು ಮಕ್ಕೊಳಕತ್ತೀರಿ, ನನ್ನ ಅದೇನಂತ ರೂಮಿಂದ ಹೊರಗೆ ಹಾಕಿ ನಮ್ಮವ್ವ ಒಬ್ಬ ಬೇರೆ ರೂಮ್ದಾಗ ಮಲ್ಗಿಸೋಕೆ ಹೇಳ್ಯಾಳ ನನ್ಗೆ. ಹಾಂ, ಇದು ಸ್ಪೆಷಲ್ ರೂಮ್ ಐತಲ್ಲ, ಅದು ನಿಮಗೆ ಬಿಟ್ಕೊಡ ಅಂತ ಇಲ್ಲ, ಅದಕ್ಕೆ ಬಿಟ್ಕೊಟ್ಟಿನಿ. ಹ್ಞೂ, ಏನಾತ್ ಬರ್ರಿ, ಇಬ್ರು ಮಕ್ಕೊಂಬಿಡಣಂತೆ. ಇವು ಸ್ಪೆಷಲ್ ಬೆಡ್ರೂಮ್ ನಂದಿದು, ನಾನು ಯಾಕೆ ಬಿಟ್ಕೊಡ್ಲಿ ನಿಮಗೆ? ನೀವು ನನ್ನ ರೂಮ್ದಾಗ ಬಂದಿರಿ, ನಾನು ನನ್ನ ರೂಮ್ ಬಿಟ್ಟು ಹೋಗಲ್ಲ, ನೀವು ಬರ್ರಿ, ನಾನು ಬರ್ರಿ, ಇಬ್ರು ಇಲ್ಲೇ ಮಕ್ಕೊಂಬಿಡೋಣ.
ನೋಡ್ರಿ, ನೀವೇನೇನ ಮಾತಾಡಕತ್ತೀರಿ ಮತ್ತೆ ಇಲ್ಲೋಡು, ಮತ್ತೆ ನಂಗೆ ಸಿಟ್ಟು ತರಿಸ್ಬೇಡ್ರೆ. ಇದೇನಿದ್ರೆ ಎಲ್ಲ ಮದುವೆ ಆದ್ಮೇಲೆ. ಇನ್ನ ಈ ನಮ್ಮ ಮದುವಿದ ಇನ್ನ ಏನಿಲ್ಲ ಎಂತಿಲ್ಲ. ಮೊದಲ ಇಲ್ಲಿ ಬಂದದ್ದೆ ಒಂದೊಮ್ಮೆ ಅದು ಯಾವ್ದ ಆ, ಹುಲಿ ಗುಹೆದ ಬಂದು ಹೊಕ್ಕೊಂಡಂಗೆ ಹೊಕ್ಕೊಂಡಿವಿ. ಇದ್ರಾಗ ಮತ್ತೆ ನಿಮ್ದೊಂದು ಹ್ಮ್, ಈ ತಮಾಷೆ ಮಾಡೋದು, ಆಮೇಲೆ ನಾನು ಅದೇನ ಅಮಾಷೆ ಆಗೋದು. ಬೇಡಪ್ಪ, ನನಗೆ ಯಾಕ ಅಂಜಿಕ್ ಬರಕತೈತೆ. ನನಗೆ ನಿದ್ದಿನೂ ಬರುತ್ತಿಲ್ಲ ರಾತ್ರಿ, ಹಂಗ ಅನ್ಸಕತ್ಬಿಟ್ಟೈತೆ ನನಗೆ.
ನಿದ್ದೆ ಬರ್ವಲ್ತಾ? ಹಂಗಿದ್ರೆ ನಾನೊಂದು ಕತೆ ಹೇಳ, ಇಲ್ಲ ಹಾಡು ಹಾಡ್ಲಾ? ಅದು ಯಾವ್ದು ಹೇಳಿ ಹಾಡು?
ಮಲಗು ಮಲಗು ಚಾರುಲತೆ ನಿನಗೂ ನೆರಳಿದೆ, ಮಲಗು ಮಲಗು ಚಾರುಲತೆ ನಿನಗೂ ನೆರಳಿದೆ.
ಸುಮ್ಮನಿರಿ, ಯಾರ ಕೇಸ್ಕೊಂಡು ಗೇಸ್ಕೊಂಡಾರು ಹೋಗ್ರಿ ನೀವು, ನಾ ಮಕ್ಕೋತೀನಿ.
ಅಲ್ಲ, ಮತ್ತೆ ನಿದ್ದೆ ಬರ್ವಲ್ತಂತಿರಲ್ಲ, ಅದಕ್ಕೆ ಒಂಚೂರ ಹಿಂಗ ಮಕ್ಕೋರೆ, ನಾ ಒಂಚೂರು ಹಾಡು ಹಾಡಿ ನಿಮ್ಗೆ ಒಂಚೂರು ಮಲಗಿಸಿ ಹೊಕ್ಕೇನಂತೆ.
ಏನು ಬೇಡ, ನನಗೆಲ್ಲ ನಿದ್ದೆ ಬರುತ್ತ. ನೀವು ಇಷ್ಟು ದಿವಸ ನನ್ನೇನು ಮಲಗಿಸಿಲ್ಲ, ನನಗೆಲ್ಲ ನಿದ್ದೆ ಬರುತ್ತ, ಹೋಗ್ರಿ.
ಅಲ್ಲ, ಇಷ್ಟು ದಿವ್ಸದ ಬೇರೆ, ಇನ್ನು ಮುಂದಿಂದ ಬೇರೆ. ಅಲ್ಲ, ಇಷ್ಟು ದಿವಸ ನೀವು ಆ ಮನೆಗೆ ಇರ್ತಿದ್ರೆ ನಾನು ಈ ಮನೆಗೆ ಇರ್ತಿದ್ನೆ, ನೀವು ಆ ಬೆಡ್ರೂಮ್ದಾಗ ಮಕ್ಕೊಂಡಿರ್ತಿದ್ರೆ ನಾನು ಈ ಬೆಡ್ರೂಮ್ದಾಗ ಮಕ್ಕೊಂಡಿರ್ತಿದ್ನೆ. ಇಬ್ರು ದೂರ ದೂರ ಇದ್ವಿ. ಇವಾಗ ಒಂದ ಬೆಡ್ರೂಮ್ದಾಗ ಅದೀವಿ. ಅದಕ್ಕೆ ಒಂದಿಷ್ಟ ಹಾಡು ಹಾಡ್ತೀನಿ, ನೀವು ಮಕ್ಕೊಂಬಿಡ್ರಿ. ಆಮೇಲೆ ನಾ ಹೊಕ್ಕಿನಂತಪ್ಪ. ನಾನೇನು ಇಲ್ಲೇನು ರೂಮ್ದಾಗ ಮಕ್ಕೊಳಂಗಿಲ್ಲ. ನಮ್ಮವ್ವ ಮತ್ತು ನಿಮ್ಮ ದೊಡ್ಡಮ್ಮ ಕಸ್ಬರ್ಗಿನ ಹಿಡ್ಕೊಂಬರ್ತಾರೆ. ಹ್ಞೂ, ಆದ್ರೆ ಚೂರ ಮಲಗಿಸಿ ಹೋಗಿದ್ದೆ, ಅದಕ್ಕೆ ಅಂದೆ. ನೀವು ಮತ್ತೇನು ಪರ್ಮಿಷನ್ ಕೊಡ್ವಲ್ರಿ?
ಪರ್ಮಿಷನ್ ಬೇಕಾ? ಪರ್ಮಿಷನ್ ಕೊಡ್ತೀನಿ, ಆದ್ರೆ ಇವಾಗಲ್ಲ, ಎಲ್ಲ ಮದುವೆ ಆದ್ಮೇಲೆ ಪರ್ಮಿಷನ್ ಕೊಡೋದು. ಇವಾಗ ಏನಿದ್ರು ರೆಡ್ ಸಿಗ್ನಲ್ ಕೊಡ್ತೀನಿ, ರೆಡ್ ಸಿಗ್ನಲ್. ಹೋಗ್ರಿ ಹೋಗ್ರಿ, ಮಲ್ಕೋ ಹೋಗ್ರಿ. ಯಾರ ಈಗ ನಿಮ್ಮಮ್ಮ ಅವ್ರು ಬಂದ್ಗೆಂದಾರು, ಅಣ್ಣನೇನ್ರು ಇಬ್ರು ಅದಾರ, ಅವ್ರ ರೂಮು ಇಲ್ಲೇ ಬಾಜುಕ್ ಅದಾವಂತೀರಿ, ಬಂದ್ಗೆಂದಾರ. ಆಮೇಲೆ ಏನದ ಅಸಹ್ಯ, ಚಲೋ ಅಲ್ಲ, ಹೋಗ್ರಿ.
ಅಲ್ರಿ, ನಾನೇನಾರ ನಿಮ್ಮನ್ನ ಏನಾರ ಮಾಡಾಕತ್ತೀನೇನ್ರಿ? ನಿಂತ್ಕೊಂಡು ಮಾತಾಡಕತ್ತೀನಿಲ್ರಿ. ನೋಡ್ರಿ, ನನಗೂ ನಿಮಗೂ ಒಂದು ಗೇಣ್ ಗೇಣ್ ಡಿಸ್ಟೆನ್ಸ್ನಾಗ ನಿಂತು ಮಾತಾಡ್ತೀನಿ ರೀ. ನಾ ಒಳ್ಳೆ ಹುಡುಗ್ರಿ, ನಾನು ಅದಕ್ಕೆ ಗೇಣ್ ಡಿಸ್ಟೆನ್ಸ್ನಾಗ ನಿಂತೀನಿ ರೀ. ಹಾಂ, ಮತ್ತು ನಾನು ನೋಡಿದ್ರು ಯಾರು ಏನು ಅನ್ನಲ್ರಿ. ಆಮೇಲೆ ನಮ್ಮ ಮನ್ಯಾಗ ಗೊತ್ತ್ರಿ ನಾವು ಹೆಂಗೆ ಅಂತಂದು. ಆಮೇಲೆ ನಮ್ಮ ಪರ್ಮಿಷನ್ ಕೊಟ್ಟ ರೂಮ್ದಾಗ ಕಳ್ಸ್ಯಾರ್ರಿ. ಏ ಬಿಡ್ರಿ, ಹೆಂಗೆ ಮದ್ವೆ ಮಾಡ್ಕೊಳಕಂತಾನೆ ಇಲ್ಲಿ ಕರ್ಸ್ಕೊಂಡೇನ್ರಿ. ಇವೆಲ್ಲ ಯಾಕೆ ನಾಟಕ ರೀ ಮ್ಯಾಲೆ? ಅಯ್ಯೋ ಬಿಡ್ರಿ, ಹೋಲಿ. ನಾಳೆ ಮದುವೆ ಆದ್ರೆ ನಾಡ್ದೆ ಅಲ್ಲನ್ರಿ, ಹೆಂಗಿದ್ರು ಇದ ರೂಮ್ದಾಗ ಬರ್ತೀನಿ. ಆಯ್ತು ಬಿಡ್ರಿ, ಹೋಲಿ. ಏನು ನಿಮ್ನ ಯಾಕೆ ಅಷ್ಟು ಡಿಸ್ಟರ್ಬ್ ಮಾಡಲಿ? ಆಯ್ತು ಬಿಡ್ರಿ, ಇನ್ನೂ ಎರಡು ದಿವ್ಸಕ್ಕೆ ನಾನು ನೀನಿಬ್ರು ಇದೇ ರೂಮ್ದಾಗ ಮಕ್ಕೊಂತೀವಿ, ಸುಮ್ಮನೆ ರೀ. ಈಗ ಮಕ್ಕೋರಿ, ಹೋಲ್ ಪಾಪ.
ಹಾ, ಹೋಗ್ಲಿ ಪಾಪ ಅಂತ ಬಿಟ್ಟು ಕಿರ ನನ್ನ ಅಂದ್ರೆ ಏನ್ ಮಾತಿನ ಅರ್ಥ ಹಂಗಿದ್ರ?
ಹೌದು, ಮತ್ತು ಇದ ಜಗದಾಗ ಏನಾರ ಬೇರೆ ಹುಡುಗ ಇದ್ದಿದ್ರ ಅದು ಅವರಪ್ಪ ಅವ್ವ ಅಪ್ಪ ಎಲ್ಲ ಎಲ್ಲರ ಪರ್ಮಿಷನ್ ಸಿಕ್ಕು ತನ್ನ ಹುಡುಗಿ ಕಣ್ಣು ಮುಂದಿದ್ರು ಸುಮ್ಬಿಟ್ಟು ಹೋಕ್ಕಿದ್ನ? ಇಲ್ಲ, ಒಂದೇ ಒಂದು ಕಿಸ್ಸರ ಕೊಟ್ಟಕ್ಕಿದ್ದ. ಆದರೂ ನಾನು ಡಿಸ್ ನಾನು ಒಂದು ನಮ್ನಿ ಹೆಂಗಂದ್ರೆ ಡೀಸೆಂಟ್ ಬೈ, ಡೀಸೆಂಟ್ ಬೈ, ಒಂದು ಏನು ಮಾಡಲ್ಲ. ಎಲ್ಲ ಮದುವೆ ಮ್ಯಾಗ ಅಂದಿರಲ್ಲ, ಆಯ್ತು, ನಿಮ್ಮ ಮಾತಿನ ಪ್ರಕಾರನ ನಡ್ಕೋತೀನಿ, ಆಯ್ತು, ಸರಿನಾ?
ಓ, ಇದಕ್ಕೆ ಹೋಗ್ಲಿ ಬಿಡು ಅಂತ ಪಾಪ ಅಂತ ಬಿಟ್ಟು ಹೋಗ್ತೀರನ? ಸರಿ ಸರಿ, ಆ ಇನ್ನ ಎರಡು ದಿವಸ ಪಾಪ ಅಂತಾನ ನನ್ನ ಸನಿಯಕ್ಕೆ ಬರ್ಲಾರ್ದಂಗೆ ಇದ್ಬಿಟ್ರೆ ಸಾಕು. ಹ್ಮ್, ಇದೆಲ್ಲ ಮದ್ವೆ ಆದ್ಮೇಲೆ ಇಟ್ಕೋರಿ. ಆಮೇಲೆ ಫಸ್ಟ್ ನಿಮ್ಮ ಅವ್ಗ ಹೇಳಿ ಮದ್ವೆ ಮಾಡಕ ಏನು ಎತ್ತ ಅಂತ ಅದು ಮುಂಜಾನೆ ವ್ಯವಸ್ಥೆ ಮಾಡ್ರಿ. ನಾಳೆ ಇದಕ್ಕೆ ಏನ್ ಮಾತಾಡ್ಬೇಕು, ಡೈಲಾಗ್ ಏನೇನು, ಸ್ಕ್ರಿಪ್ಟ್ ಏನು ಎಲ್ಲ ರೆಡಿ ಮಾಡ್ಕೋರಿ. ಯಾಕಂದ್ರೆ ನಿಮ್ಮವ್ವ ಮೊದಲ ಬಡ್ಡಿ ಬಂಗಾರಮ್ಮ, ಮದ್ವೆ ಗಿದ್ವಿಗೆ ಏನು ಎತ್ತ, ಆಮೇಲೆ ನೀವು ಎಲ್ಲಿ ಸಿಕ್ಕ ಹಾಕೋಬಾರ್ದಲ್ಲ, ಅದನ್ನ ವಿಚಾರ ಮಾಡ್ರಿ. ಏನಾರ ಎಡವಟ್ಟಾಗಿ ನಾನು ನೀವು ಇಬ್ರು ಸಿಕ್ಕೊಂಡ್ವಿ ಕೈಯಾಗ, ಮತ್ತೆ ಇದೇ ಬೆಡ್ರೂಮ್ದಾಗ ನೆಲ ತೆಗೆದು ಹೋಗುದು, ಆ ಮಗನೇ ಇಲ್ಲ ಸೊಸಿನೇ ಇಲ್ಲ ಅಂತ ನೂರ್ ಮಂದಿ ಮುಂದೆ ಡಂಗ್ರ ಸಾರ್ಬಿಡ್ತಲ್ಲ, ಅದು ಎಚ್ಚರಿಕೆಲಿಂದ ಇದ್ದು ಏನ್ ನೋಡ್ರಿ, ನಾಳೆ ನಮ್ಮ ದೊಡ್ಡಮ್ಮಗೆ ಏನ್ ಮಾತಾಡ್ಬೇಕು, ಆಮೇಲೆ ಏನೇನು ಎಲ್ಲ ಸ್ವಲ್ಪ ವಿಚಾರ ಮಾಡ್ರಿ. ರಾತ್ರಿ ಎಲ್ಲ ಹೋಗ್ರಿ ಪಾಪ, ನಿಮ್ಗ ಮೈಂಡ್ ಬಹಳ ಬಿಸಿ ಇರುತ್ತ, ನಾವು ರಿಲ್ಯಾಕ್ಸ್ ಮೂಡ್ನಾಗೆ ಮಕ್ಕೋಬೇಕು, ಹೋಗ್ರಿ.
ನೋಡ್ರಿ ನೋಡ್ರಿ, ನೀವ ಪುಣ್ಯವಂತ್ರು ಬಿಡ್ರಿ. ನೀವು ನಮ್ಮ ಮನ್ಯಾಗ ಬಂದು ರಿಲ್ಯಾಕ್ಸ್ ಮೂಡೆ ಮಕ್ಕೊಂತೀರಿ, ನಾನು ಮೈಂಡ್ ಪ್ರೆಷರ್ ಪ್ರೆಷರ್ ಕುಕ್ಕರ್ನಾಗ ಅಲ್ಲಿ ಹೋಗಿ ಬೇಯಬೇಕು. ಆಯ್ತು ಬಿಡ್ರಿ, ಚಾನ್ಸ್ ನಿಮ್ದೆ. ಮಕ್ಕಿನ್ ತಗೋರಿ, ಮಕ್ಕೋರಿ ಮಕ್ಕೋರಿ, ಆರಾಮ್ ಮಕ್ಕೋರಿ.
ಪಾಪ ಎಷ್ಟು ಬಡದಾಡಕತ್ತಾರ ಪಾಪ. ಎತ್ತಗರ ಶಿವಪ್ಪ, ಒಳ್ಳೇದಾದ್ರೆ ಸಾಕಪ್ಪ ಯಪ್ಪ.
ಕರೆದ್ರಿ? ನೀವು ಯಾಕೆ ಕರೆದ್ರ ಅನ್ಸುತ್ತ?
ಹಾ, ನಾನು ಯಾವಾಗ ಕರೆದೆ? ನಾನು ನಿಮ್ಮ ಕರೆದೇ ಇಲ್ಲ. ಯಾವಾಗ ಕರೆದೆ ನಾನು ನಿಮ್ಮನ್ನ? ಸುಳ್ಳ ಮ- ಮತ್ತೆ ಸುಳ್ಳು ಹೇಳಿ ಬಂದ್ರೆ?
ಈ- ಇಲ್ಲಪ್ಪ, ನನಗೆ ಯಾಕ ನೀವು ಏನೋ ಕರೆದಂಗ ಅನ್ನಿಸ್ತು. ಮತ್ತೆ ಪಾಪ ಇದಕ್ಕೆ ಕರೆದ್ರನ್ನ, ಆ, ಮತ್ತೇನಾರ ಮೂಡು ಚೇಂಜ್ ಆತು ಅದಕ್ಕೆ ಕರೆದಿರ್ದ್ರನ ಅಂತ ಮಾಡಿದ್ದೆ. ಕರೆದಿಲ್ಲನ ಹಂಗಿದ್ರ? ಅಯ್ಯೋ, ನಂದ ಭ್ರಮೆ ಅನ್ಸುತ್ತ. ಆಯ್ತು ತಗೋರಿ.
ಹ್ಮ್, ನಿಮ್ದು ಭ್ರಮೆಗಳು ಜಾಸ್ತಿ ಅದಾವು, ಹೋಗ್ರಿ ಮಲ್ಕೋ ಹೋಗ್ರಿ.
ಹೋಗ್ಲಾ? ಹೋಗ್ಲೇಬೇಕಾ? ಹೋಗ್ಲಾ?
ಹೋಗ್ರಿ, ನಾ ಬಾಗ್ಲ ಹಾಕೋತೀನಿ, ಹೋಗ್ರಿ. ಖುಷಪ್ಪ ಹೋದ್ರಪ್ಪ ಯಪ್ಪ.